ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Ramanagara ಜಿಲ್ಲೆಯ ನೆಲಮಂಗಲ ವಿಧಾನಸಭಾ ಮತಕ್ಷೇತ್ರದ ಸೋಲೂರು ಈ ಒಂದು ಹೋಬಳಿಯ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಒಬ್ಬರು ಹಿರಿಯ ಮುಖಂಡರು. ಇದೇ ಒಂದು ಸೋಲೂರು ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ, ಒಂದು ಬಾರಿ ಅಧ್ಯಕ್ಷರು ಕೂಡ ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಈ ಒಂದು ಸೋಲೂರು ಭಾಗದ ಒಂದು ತಟ್ಟೆಕೆರೆ ಅಂತ ಊರಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸುಮಾರು ಹದಿನೈದು ವರ್ಷದಿಂದ ಸತತವಾಗಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಸನ್ಮಾನ್ಯ ಶ್ರೀ ಎನ್ ಆರ್ ಶರ್ಮಾ ಯಾನಿ ಬಾಬಣ್ಣ ಅಂತ ಸುಪ್ರಸಿದ್ಧ ಹೆಸರುವಾಸಿಯಾದಂತಹ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹ್ಞೂ
ಸರ್, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಸರ್?
ನಮ್ಮ ರಾಜಕೀಯ ಜೀವನ ನಮ್ಮ ತಾಯಿಯಿಂದ ಪ್ರಾರಂಭ ಆಯಿತು.
ಹ್ಮ್ ಹ್ಮ್
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮ ತಾಯಿಯವ್ರನ್ನ ಗ್ರಾಮ ಪಂಚಾಯಿತಿ ಸದಸ್ಯರನ್ನಾಗಿ ಊರಿನ ಜನ ಆಯ್ಕೆ ಮಾಡೋದ್ರ ಮುಖಾಂತರ ನಮ್ಮ ಪೊಲಿಟಿಕಲ್ ಜರ್ನಿ ಶುರುವಾಯಿತು.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದ ಮೂರರಲ್ಲಿ ನಮ್ಮ ತಾಯಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು.
ಹ್ಮ್ ತಾಯಿ ಹ್ಮ್
ತದನಂತರ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಎರಡು ಬಾರಿ ಆಯ್ಕೆಯಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಈಗ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ.
ಸರ್, ಖಂಡಿತ ತಾವು ಈ ಒಂದು ರಾಜಕೀಯ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದಂತಹ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದ ನೆಚ್ಚಿನ ಆದರ್ಶ ವ್ಯಕ್ತಿ, ನಿಮ್ಮ ರಾಜಕೀಯ ಗುರುಗಳು ಅಂದ್ರೆ ಈ ಸಂದರ್ಭದಲ್ಲಿ ಯಾರನ್ನು ನೆನೆಸ್ಕೊಳ್ಳಕ್ ಇಷ್ಟಪಡ್ತೀರಾ ಸರ್?
ನಮ್ಮ ತಾಯಿಯವ್ರನ್ನ ಗ್ರಾಮ ಪಂಚಾಯಿತಿ ಸದಸ್ಯರನ್ನಾಗಿ ನಿಲ್ಲಿಸ್ಬೇಕು ಸದಸ್ಯ ಸ್ಥಾನಕ್ಕೆ ಅಂತೇಳಿ ಮೊದಲು ನಮಗೆ ಪ್ರೋತ್ಸಾಹ ಮಾಡಿದ್ದು ನಮ್ಮ ಗ್ರಾಮ ನಮ್ಮ ಗ್ರಾಮದವರೇ ಆದ ಸೀನಪ್ಪನವರು. ಮೊದಲಿಗೆ ನಾವೇನು ಗ್ರಾಮ ಪಂಚಾಯಿತಿ ಚುನಾವಣೆ ನಿಂತ್ಕೊಬೇಕು, ಪೊಲಿಟಿಕಲ್ಲಿ ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತ ಏನು ನಾವೇನು ಅಂದ್ಕೊಂಡಿರಲಿಲ್ಲ. ಆದ್ರೆ ಅವರೇ ಬಂದು ನಿಮ್ಮ ತಾಯಿ ನಿಲ್ಸೋಣ ಅಂತೇಳಿ ಮೊದಲನೇ ಬಾರಿಗೆ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದು ಅವರೇ. ಅದಾದ ನಂತರ ನಮಗೆ ಕಾರಣಾಂತರದಿಂದ ಅವರು ನಮ್ಮ ರಾಜಕೀಯದ ವಿರೋಧಿಗಳಾದರು. ಅದಾದ ನಂತರ ನಮಗೆ ನನಗೆ ವೈಯಕ್ತಿಕವಾಗಿ ರಾಜಕೀಯವಾಗಿ ಇಂಥ ದಾರಿನಲ್ಲಿ ನಡಿಬೇಕು, ರಾಜಕಾರಣದಲ್ಲಿ ಇಂಥ ಸೇವೆಗಳನ್ನು ಮಾಡಬೇಕು, ನಿಸ್ವಾರ್ಥವಾಗಿ ಸೇವೆ ಮಾಡಬೇಕು ಅಂತಂದರೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಶಿವರುದ್ರಪ್ಪ ಅವರು ನಮ್ಗೆ ಆದರ್ಶ.
ಅವರ ಒಂದು ಮಾರ್ಗದರ್ಶನದಲ್ಲಿ ನಡ್ಕೊಂತ ಬಂದ್ರಿ. ಈಗ ಹಾಲಿ ಎಮ್ ಎಲ್ ಎ ಅವರು ಕೂಡ ಬಹಳಷ್ಟು ನಿಮಗೆ ಆಪ್ತರಾಗಿ ಸಪೋರ್ಟಿವ್ ಆಗಿದ್ದಾರೆ. ಸರ್, ಅಭಿವೃದ್ಧಿ ವಿಚಾರದಲ್ಲಿ ಬಂದಾಗ ತಾವು ಎರಡು ಬಾರಿ ಮೆಂಬರ್ ಆಗಿ ಒಂದು ಬಾರಿ ಅಧ್ಯಕ್ಷರಾಗಿದ್ರು, ನಿಮ್ಮ ತಾಯಿಯವರು ಕೂಡ ಅಧ್ಯಕ್ಷರಾಗಿದ್ರು. ನಿಮ್ಮ ಒಂದು ಊರಲ್ಲಿ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ರಿ ಸರ್?
ಈಗ ಗ್ರಾಮ ಪಂಚಾಯತಿ ಸದಸ್ಯರ ಜವಾಬ್ದಾರಿನೇ ಬೇರೆ, ಜನಗಳ ನಿರೀಕ್ಷೆನೇ ಬೇರೆ. ಗ್ರಾಮ ಪಂಚಾಯತ್ ಸದಸ್ಯರ ಜವಾಬ್ದಾರಿ ಗ್ರಾಮವನ್ನು ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥದ್ದು, ಲೈಟ್ ಬರ್ನ್ ಆದ್ರೆ ಲೈಟ್ ಹಾಕ್ಸ್ತಕ್ಕಂಥದ್ದು, ಇನ್ನು ಸರ್ಕಾರದ ಯೋಜನೆಗಳು ಏನು ಬರ್ತದೆ ಅದನ್ನ ಜನಸಾಮಾನ್ಯರಿಗೆ ತಿಳುವಳಿಸ್ ತಿಳುವಳಿಕೆಯನ್ನು ಕೊಟ್ಟು ಅದನ್ನ ಫಲಾನುಭವಿಗಳಿಗೆ ತಲುಪಿಸ್ತಕ್ಕಂಥ ಕೆಲಸ. ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು ಅಂತಂದ್ರೆ ಅದಕ್ಕೆ ಹಂತ ಹಂತವಾಗಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಶಾಸಕರು, ಎಂ ಪಿಗಳು ಇರ್ತಾರೆ. ಮೂಲಭೂತ ಸೌಕರ್ಯಗಳನ್ನ ಕೊಡ್ಬೇಕಾಗಿರ್ತಕ್ಕಂಥದ್ದು
ಅವರ ಜೊತೆ ಸೇರಿ ಸಹಕಾರದೊಂದಿಗೆ
ಸಹಕಾರದೊಂದಿಗೆ ಮಾಡ್ಬೇಕಾಗ್ತದೆ. ಎಲ್ಲಾನು ಗ್ರಾಮ ಪಂಚಾಯತಿ ಸದಸ್ಯರೇ ಮಾಡ್ಬೇಕು ಅಂತ ನಿರೀಕ್ಷೆ ಈ ಗ್ರಾಮ ಜನಗಳೀಗ. ಎಲ್ಲ ಯಾವುದೇ ಹಂತದ ಜನಪ್ರತಿನಿಧಿಗಳು ಷಡನ್ನ ಕೈಗೆ ಸಿಗೋದಿಲ್ಲ. ಗ್ರಾಮದಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಗ್ರಾಮದ ಪ್ರತಿನಿಧಿಗಳೇ ಜಾಸ್ತಿ ಜನರಿಗೆ ಹತ್ತಿರ ಕೈ ಸಿಗ್ತಕ್ಕಂಥದ್ದು. ಅದಕ್ಕೆ ಎಲ್ಲಾನು ಅವ್ರ ಕಡೆಯಿಂದಲೇ ನಿರೀಕ್ಷೆ ಮಾಡ್ತಾ ಇರ್ತಾರೆ. ನಿರೀಕ್ಷೆಗೆ ನಾವು ಸ್ಪಂದಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಹಾಗೆ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಮ್ಗೇನು ಸರ್ಕಾರದಿಂದ ಬರ್ತದಲ್ಲ ಅನುದಾನಗಳು, ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ಯಥಾವತ್ತಾಗಿ ಜಾರಿಗೆ ತರ್ತಕ್ಕಂಥ ಇಚ್ಛಾಶಕ್ತಿ ಆ ಗ್ರಾಮ ಪಂಚಾಯತಿ ಸದಸ್ಯನಿಗೆ ಇರಬೇಕು. ನರೇಗಾ ಯೋಜನೆಯಲ್ಲಿ the Manmohan Singh ಅವರು ಎರಡು ಸಾವಿರದ ಐದರಲ್ಲಿ ಒಂದು ನಿಯಮ ನಿಯಮವನ್ನು ಮಾಡಿ ಎನ್ ಆರ್ I G ಅಂತ ಮಾಡಿ ಅಲ್ಲಿಂದ ತಂದು ಅದನ್ನು ಕೊಟ್ಟಿದ್ದು ತುಂಬ ಅನುಕೂಲ ಆಯಿತು ಗ್ರಾಮೀಣ ಪ್ರದೇಶಗಳಲ್ಲಿ ಮೂಲಸೌಕರ್ಯಗಳನ್ನ ಒದಗಿಸೋಕ್ಕೆ ಮತ್ತು ಜನಸಾಮಾನ್ಯರಿಗೆ ಕೂಲಿ ಕೊಡಲಿಕ್ಕೂ ಇದನ್ನು ಕೆಲಸ ಕೊಡಲಿಕ್ಕೂ ಅಂಥ ಯೋಜನೆಗಳನ್ನ ನಾವು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡು ನಾವು ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದಾಗ ಸರಿ, ಸುಮಾರು ನಮ್ಮ ಗ್ರಾಮದ ವಾರ್ಡ್ನಲ್ಲೇ ಹೆಚ್ಚು ಕಮ್ಮಿ ಒಂದು ಕೋಟಿ ರೂಪಾಯಿ ಮೇಲೇ ನರೇಗಾ ವರ್ಕ್ಸ್ನ ಮಾಡಿದ್ದಾನೆ.
ಹ್ಮ್ ಏನಾರು
ಏನು N R I G scheme ಏನಿತ್ತು ಅದರಲ್ಲಿ ನಾವು ಗ್ರಾಮ ಪಂಚಾಯತಿನಲ್ಲಿ ನಾನು ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ನಮ್ಮ ಮೆಂಬರ್ಸ್ಗಳಿಗೂ, ನನ್ನ ಜೊತೆಲಿದ್ದ ಮೆಂಬರ್ಸ್ಗಳಿಗೂ ಅವ್ರಿಗೂ ಉತ್ತೇಜನ ಕೊಟ್ಟು, ಅವರು ನಾವು ಮಾಡ್ತಕ್ಕಂಥದ್ದನ್ನ ನೋಡಿ ಅವರು ನಮ್ಮ ಜೊತೆಲಿರೋ ಮೆಂಬರ್ಗಳು ಒಂದು ನಾಲ್ಕೈದು ಜನ ಮೆಂಬರ್ಸು ತುಂಬ ಚೆನ್ನಾಗಿ ಕೆಲಸ ಮಾಡೋರು. ಆ ನರೇಗಾ ಯೋಜನೆನ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡ್ರು. ನಮ್ಗೆ ಅವಾಗ ಯಾವ ಎಮ್ ಎಲ್ ಎ ಇರಲಿಲ್ಲ, ಈಗ ಎಮ್ ಎಲ್ ಎ ಇದ್ದಾರೆ ನಮಗೆ. ನಾವು ನಮ್ಮದೇ ಪಂಚಾಯತಿ ಅನುದಾನದಲ್ಲೇ ನಾವು ಅಷ್ಟೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಿದ್ವಿ. ಅಲ್ಲದೆ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು, ಜನರಿಗೆ ಹತ್ರ ಆಗ್ಬೇಕು, ಜನರು ಕೆಲಸ ಮಾಡಬೇಕು, ಸ್ಪಂದಿಸ್ಬೇಕು ಅನ್ನೋ ಇಚ್ಛಾಶಕ್ತಿನೂ ಇರಬೇಕು.
ಒಂದು ಎಲ್ಲ ಒಂದು ಕಡೆ ಒಂದು ಟೋಟಲಿ ಸಂಪೂರ್ಣವಾಗಿ ಕ್ಷೇತ್ರವನ್ನು ಅಭಿವೃದ್ಧಿ ಅಂತ ಕಂಡ್ರೆ ಆ ಕ್ಷೇತ್ರದಲ್ಲಿ ಶಾಲೆಗಳು ಅಭಿವೃದ್ಧಿ ಆಗಿರ್ಬೇಕು ಸರ್. ನೀವು ಶಾಲೆಗಳ ಅಭಿವೃದ್ಧಿಗೆ ಮತ್ತೆ ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆ ಕೊಡ್ತೀರಿ ಸರ್?
ನಾವು ಇಲ್ಲಿ ಶಿಕ್ಷಣಕ್ಕೆ ಅಂತ ಅನ್ನೋದಕ್ಕಿಂತ ನಮ್ಮಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ತಕ್ಕಂಥದ್ದನ್ನೇ ತುಂಬ ಕಮ್ಮಿ ಆಗ್ಬಿಟ್ಟಿದೆ. ನಾವು ಎಲ್ಲ ಇಲ್ಲಿ ನಮ್ಮ ಮಕ್ಳುಗಳ್ನ ಇಂಗ್ಲೀಷ್ ಮಾಧ್ಯಮದಲ್ಲೇ, ಆಂಗ್ಲ ಮಾಧ್ಯಮದಲ್ಲಿ ಓದಿಸ್ತಕ್ಕಂಥದ್ದು ಬಂದಿದೆ. ಈಗ ನಮ್ಮಲ್ಲಿ ಶಾಲೆ ಮುಚ್ಚ ಅಂತ ಹಂತಕ್ಕೆ ಬಂದಿದೆ. ಒಂದು ಹತ್ತರಿಂದ ಹದಿನೈದು ಜನ ಮಕ್ಕಳು ಹೋಗೋದಿಲ್ಲ ಕನ್ನಡ ಮಾಧ್ಯಮ ಶಾಲೆಗೆ. ಅದಕ್ಕೆ ತುಂಬ ಸವಲತ್ತುಗಳು ಸರ್ಕಾರ ಕೊಡ್ತದೆ, ಆದ್ರೂ ಕೂಡ ಹೋಗ್ತಾರೆ. ನಾವು ಆ ಶಾಲೆಗೆ ಏನು ಮೂಲ ಸೌಕರ್ಯಗಳು ಬೇಕು ಅದನ್ನ ಹಂತ ಹಂತವಾಗಿ ನಾವು ಬಿ ಒಗೆ ಮನವರಿಕೆ, ಬಿ ಒಗೆ ಇಲ್ಲಿಂದ ನಾವು ಪಂಚಾಯತಿಯಿಂದ ಪತ್ರ ವ್ಯವಹಾರವನ್ನು ಮಾಡಿ ಅಲ್ಲಿಗೇನು ಬಿಲ್ಡಿಂಗ್ ಬೇಕಾ, ಶೌಚಾಲಯ ಬೇಕಾ, ನರೇಗಾ ಇದರಿಂದ ಶೌಚಾಲಯವನ್ನು ಮಾಡಿಸ್ಕೊಡೋಂಥ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಅಡುಗೆ ಮನೆ ಕಟ್ಟಿಸ್ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಅದಕ್ಕೆ ಈಗ ಹಳೇದಾಗಿತ್ತು ಬಿಲ್ಡಿಂಗು, ಈಗ ಒಂದು ಹೊಸ ಬಿಲ್ಡಿಂಗು ಕೂಡ ಕಟ್ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಗ್ರಾಮ ಪಂಚಾಯತಿ ಪ್ರತಿನಿಧಿಗಳಾಗಿ ಏನು ಸೌಲಭ್ಯಗಳನ್ನು ಕೊಡಿಸ್ಬೇಕು ಅದನ್ನು ಕೊಡಿಸಿದ್ದೀವಿ. ಆದರೆ ಪೋಷಕರು ಈ ಕನ್ನಡ ಮಾಧ್ಯಮ ಶಾಲೆಗೆ ಮಕ್ಕಳನ್ನು ಕಳಿಸೋದೇ ಕಮ್ಮಿ ಆಗ್ಬಿಟ್ಟಿದೆ.
ಈಗ ಟೋಟಲಿ ಕರ್ನಾಟಕದಾದ್ಯಂತನೂ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ ಸರ್. ಈ ಬಾರಿ ಒಂದು ಕಾರಣಾಂತರದಿಂದ ಒಂದು ಚುನಾವಣೆಯಲ್ಲಿ ನಿಮಗೆ ಸೋಲನ್ನು ಉಂಟಾಯ್ತು ಸರ್. ಆದರೂ ಕೂಡ ಸೋಲು ಉಂಟಾದರೂ ಕೂಡ ಒಂದು ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಜನರ ಒಂದು ಅಭಿಪ್ರಾಯ ನಾವು ಕೇಳಿದಾಗ ರೋಡಲ್ಲಿ ಒಂದು ಹೈವೇದು ಅದು ಇದು ಸುಮಾರು ರಸ್ತೆಗಳು ಮತ್ತು ಬೇರೆ ಬೇರೆ ನಾನಾಂತರ ರೀತಿಯಲ್ಲಿ ಅಭಿವೃದ್ಧಿಗಾಗಿ ಒತ್ತು ಕೊಡ್ತಿರುವಂಥ ವ್ಯಕ್ತಿ ಅಂದರೆ ಬಾಬಣ್ಣ ಅಂತ ಹೇಳ್ತಾರೆ. ಯಾವ ರೀತಿ ಮಾಡ್ತಾ ಇದ್ದೀರಾ, ಏನು ಸರ್ ಇದಕ್ಕೆ ಪ್ರೇರಣೆ? ಯಾಕಂದ್ರೆ ಈಗ ಅಧಿಕಾರ ಇಲ್ಲ ತಮಗೆ, ಆದರೂ ಕೂಡ ಮಾಡಬೇಕು ಅಂತ ಏನು ಉದ್ದೇಶದಿಂದ ಮಾಡ್ತಿದ್ದೀರಾ ಸರ್?
ನಾವು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆ ಆಗದೇ ಇರ್ಬೋದು, ಆದರೆ ನಮಗೆ ಶಾಸಕರಿದ್ದಾರೆ, ಶಾಸಕರ ಸಹಕಾರದಿಂದ ಈ ಭಾಗದ ಜನಸಾಮಾನ್ಯರಿಗೆ, ಜನಪ್ರತಿನಿಧಿಗಳಿಗೆ, ಜ ಏನು ಸಾರ್ವಜನಿಕರಿಗೆ ಏನೆಲ್ಲ ಸೌಕರ್ಯಗಳಾಗಬೇಕು ಅದ್ರ ಕಡೆ ನಾವು ಗಮನ ಹರಿಸ್ಬೇಕು. ಯಾಕೆ ಅಂತಂದರೆ ನನ್ನನ್ನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಆಯ್ಕೆ ಮಾಡದೇ ಇರ್ಬೋದು, ಆದರೆ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಶಾಸಕರಿಗಾಗಿರ್ಬೋದು, ಎಂ ಪಿ ಎಲೆಕ್ಷನಲ್ಲಾಗಿರ್ಬೋದು, ನಮ್ಮ ಮೇಲೆ ವಿಶ್ವಾಸ ಇಟ್ಟು ಓಟ್ ಹಾಕಿದ್ದಾರೆ. ನಾವು ಹೇಳ್ಬೋದು, ನಾವು ಋಣ ತೀರಿಸ್ಬೇಕಲ್ಲ, ಆ ಕೆಲಸ ನಾವು ಮಾಡಲೇಬೇಕು.
ಖಂಡಿತ.
ಎಲ್ಲಿ ಯಾವ ಗ್ರಾಮಗಳಿಗೆ ಅಭಿವೃದ್ಧಿ ಆಗಬೇಕು, ಮೂಲಸೌಕರ್ಯಗಳಾಗಬೇಕು, ಅವ್ರವ್ರ ಸಮಸ್ಯೆಗಳೇನಿದೆ ಅದಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸ ನಾವು ಶಾಸಕರ ಪ್ರತಿನಿಧಿಗಳಾಗಿ ನಾವು ಮಾಡ್ಬೇಕಾಗ್ತದೆ.
ಸರ್, ಶಾಸಕರ ಕಡೆಯಿಂದ ಎಷ್ಟು ವೆಚ್ಚದಲ್ಲಿ ಇದುವರೆಗೂ ಕೆಲಸ ಆಗಿದೆ, ಮುಂದೆ ಪ್ಲಾನಿಂಗ್ ಏನು ಇಟ್ಕೊಂಡಿದ್ದೀರಾ ಸರ್? ಇನ್ನು ಮುಂದೆ ಯಾವ ರೀತಿ ಕೆಲಸ, ಯಾವ್ಯಾವ ಭಾಗಕ್ಕೆ ಏನ್ ಕೆಲಸ ಮಾಡಿಸ್ಬೇಕಂತ ಏನಾದ್ರು ಆಲೋಚನೆ ಇದೆಯಾ ಸರ್?
ಶಾಸಕರ ಅನುದಾನ ನಮ್ಮ ಸೋಲೂರು ಹೋಬಳಿಗೆ ವಿಶೇಷವಾಗಿ ಅವರು ತುಂಬ ಒತ್ತು ಕೊಟ್ಟು ಶಾಸಕರು ನಮ್ಮ ಸೋಲೂರು ಹೋಬಳಿಯನ್ನು ಒಂದು ದತ್ತು ಹೋಬಳಿ ಥರನೇ ನೋಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ವಿಶ್ವಾಸ ಇಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಸೋಲೂರು ಹೋಬಳಿ ಇಡೀ ಕ್ಷೇತ್ರದಲ್ಲಿ ಹೈಯೆಸ್ಟ್ ಲೀಡ್ ಕೊಟ್ಟಂಥ ಹೋಬಳಿ, ಅದಕ್ಕೆ ಅವ್ರಿಗೆ ತುಂಬ ಅಪಾರವಾದ ವಿಶ್ವಾಸ ಸೋಲೂರು ಹೋಬಳಿ ಮೇಲೆ. ಹಾಗಾಗಿ ಸೋಲೂರು ಹೋಬಳಿಗೆ ತುಂಬ ಒತ್ತು ಕೊಟ್ಟು ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದಕ್ಕೆ ನೂರಾರು ಕೋಟಿ ಅನುದಾನನ ಸೋಲೂರು ಹೋಬಳಿಗೆ ಹಾಕಿ ಕೊಟ್ಟಿದ್ದಾರೆ. ಈಗ ಇನ್ನೇನು ಇನ್ನೊಂದು ಎರಡು ವರ್ಷದಲ್ಲಿ ಅವೆಲ್ಲ ಸ ಕೆಲಸನೇ ಸಂಪೂರ್ಣ ಆಗೋಗ್ತದೆ. ಅವಾಗ ಸೋಲೂರು ಹೋಬಳಿ ಚಿತ್ರಣ ಬೇರೆ ಆಗ್ತದೆ. ಅಲ್ಲಿನ ತನಕ ನಮ್ಗೆ ಹೇಳಕ್ಕಾಗಲ್ಲ.
ಸರ್, ಹೈನುಗಾರಿಕೆಗೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದಾರೆ? ಯಾಕಂದ್ರೆ ತಟ್ಟೆಕೆರೆ ಗ್ರಾಮದಲ್ಲಿ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹದಿನೈದು ವರ್ಷದಿಂದ ಸತತವಾಗಿ ಅಧ್ಯಕ್ಷರಾಗಿದ್ದೀರಾ ಸರ್. ಯಾವ ರೀತಿ ಡೆವಲಪ್ಮೆಂಟಿಗೆ ಒತ್ತು ಕೊಟ್ಟಿದ್ದೀರಾ ಸರ್ ಈ ಭಾಗದಲ್ಲಿ?
ಹೈನುಗಾರಿಕೆ ಅಂದ್ರೆ ನಾವು ಹಾಲ್ ಡೈರಿ ಇಲ್ಲಿ ಪ್ರಾರಂಭ ಆಗಿ ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ಪ್ರಾರಂಭ ಆಗಿ ತೊಂಬತ್ತೆಂಟರಲ್ಲಿ ತೊಂಬತ್ತೆಂಟರಲ್ಲಿ ಪ್ರಾರಂಭ ಆದ ನಂತರ ಹತ್ತೆರಡು ವರ್ಷಗಳ ಕಾಲ ನಮ್ಮದೇ ಒಂದು ಬಾಡಿಗೆ ಕೊಟ್ಟಿದ್ವಿ ಮನೇನ. ಅಲ್ಲಿ ಸೆಕ್ರೆಟ್ರಿ ಏನೋ ಆದಷ್ಟು ಅವನಿಗೆ ಅಷ್ಟೊಂದು ಇದನ್ನು ಕಾಳಜಿ ವಹಿಸಿ ಕೆಲಸ ಮಾಡಲಿಲ್ಲ, ಒಂದು ಬಿಲ್ಡಿಂಗು ಕಟ್ಟಲಿಲ್ಲ. ಹತ್ತೆರಡು ವರ್ಷಗಳ ಕಾಲ ಡೈರಿ ಹಾಳಾಗಿ ಹೋಗ್ಬಿಡ್ತು, ಪೇಮೆಂಟ್ ಕೂಡ ಕಾಸಿರಲಿಲ್ಲ, ಹಂಗಾಗಿ ಹೋಗಿ. ಅವಾಗ ನಾನೇ ಪಂಚಾಯ ಹಾಲ್ ಡೈರಿ ಇದಕ್ಕೆ ಡೈರೆಕ್ಟ್ರಾಗಿ ಅಧ್ಯಕ್ಷರಾಗಿ ಈಗ ಬಿಲ್ಡಿಂಗು ಕಟ್ಟಿದ್ದೀವಿ ಹೊಸದಾಗಿ, ಒಂದು ಆಲೆ ಹತ್ತೆರಡು ವರ್ಷ ಆಯ್ತು ಬಿಲ್ಡಿಂಗ್ ಕಟ್ಟಿ. ಆಮೇಲೆ ಈಗ ಪಶು ಆಹಾರಕ್ಕೆ ತೊಂದರೆ ಇತ್ತು, ಪ್ರತಿದಿನ ಈಗ ನಾವು ಒಂದು ದಿವಸನೂ ತಪ್ಪದಂಗೆ ಪಶು ಆಹಾರದ ವ್ಯವಸ್ಥೆ ಮಾಡ್ಸಿದ್ದೀವಿ. ಪ್ರತಿ ವರ್ಷ ಬೋನಸ್ ಕೊಡ್ತೀವಿ. ಅವರ ಹಾಲನ್ನು ಯಾವ ಗುಣಮಟ್ಟದ ಹಾಲನ್ನು ತರ್ತಾರೆ ಆ ಗುಣಮಟ್ಟಕ್ಕೆ ತಕ್ಕಂತೆ ಅವ್ರಿಗೆ ದರವನ್ನು ನಿಗದಿ ಮಾಡಿದ್ದೀವಿ. ಎಲ್ಲ ಪ್ರತಿನಿತ್ಯ ಈಗೇನು ಇವತ್ತಿನ ಡಿಜಿಟಲ್ ಯುಗ ಏನಿದೆ ಅದಕ್ಕೆ ತಕ್ಕನಾಗಿ ಇವತ್ತು ಪಾ ಉತ್ಪಾದಕರಿಗೆ ಸೇವೆ ಒದಗಿಸೋಕ್ಕೆ ಎಲ್ಲನೂ ಕೂಡ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೀವಿ.
ಸರ್, ತಾವು ಒಂದು ವೀರಶೈವ ಒಂದು ಸಮಾಜದಲ್ಲೂ ಕೂಡ ಒಂದು ನಿರ್ದೇಶಕರಾಗಿ ಒಂದು ಸಂಘದಲ್ಲಿ ಇದ್ದೀರಾ, ಇದ್ರ ಬಗ್ಗೆ ಹೇಳಿ ಸರ್ ಜನರಿಗೆ, ಇದರಲ್ಲಿ ನಿಮ್ಮ ಒಂದು ಕಾರ್ಯ ಏನಿದೆ?
ನಮ್ಮ ಅದು ವೀರಶೈವ ಸಮಾಜ ಅಂದ್ರೆ ನಮ್ಮ ಸಮಾಜಕ್ಕೆ ಒಳಪಟ್ಟಂತ ಈಗ ವೀರಶೈವ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತ ನಾವು ಮಾಡ್ಕೊಂಡಿದ್ವಿ ಮಾಗಡಿ ತಾಲೂಕಲ್ಲಿ. ಅದು ನಮ್ಮ ಸಮಾಜದ ಬಡವರ ಏಳಿಗೆಗೆ ಶ್ರಮಿಸೋದು ಇದಕ್ಕೆ ಅವಕಾಶ ಆಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಅದು ಇಡೀ ಸಮಾಜಕ್ಕೇನು ಬರೋದಿಲ್ಲ.
ಹ್ಮ್. ಸರ್, ಒಂದು ಈ ಭಾಗದಲ್ಲಿ ಕೇಳಿದಾಗ ಸರ್, ತಾವೊಂದು ಸಮಾಜಕ್ಕೆ ಸೇರಿರ್ಬೋದು, ಆದ್ರೆ ಜಾತ್ಯತೀತ ವ್ಯಕ್ತಿ ಅನ್ನಕ್ಕಂಥದ್ದು ಕೆಲವೊಬ್ರು ನಿಮ್ಮ ಬಗ್ಗೆ ಕೂಡ ಹೇಳಿದ್ದಾರೆ. ಪಕ್ಷಾತೀತವಾಗಿ ಕೆಲಸ ಮಾಡ್ತಾರೆ, ಜಾತ್ಯತೀತವಾಗಿ ಅವ್ರ ನಡೆ ಇದೆ ಅನ್ನಕ್ಕಂಥದ್ದು. ಸರ್, ಯಾವ ರೀತಿ ಜನರಿಗೆ ತಾವು ಇಪ್ಪದು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಿಮ್ಮ ವೈಯಕ್ತಿಕವಾಗಿ ಸೇವೆಯನ್ನು ಯಾವ ರೀತಿ ಕೊಡ್ತಾ ಬರ್ತಾ ಇದ್ದೀರಿ?
ನಾವು ಯಾವುದೇ ಪಕ್ಷ, ಇವನು ಆ ಪಕ್ಷ ಈ ಪಕ್ಷ ಅಂತ ನಾವು ಯಾವತ್ತೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಯಾವುದೇ ಜಾತಿ ಧರ್ಮದ ಯಾರೇ ಬಂದರೂ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ತುಳಿತಕ್ಕೊಳಗಾಗಿದ್ದಾನೆ ಅಂತ ಅಂತಂದ್ರೆ ಅವನಿಗೆ ನಾವೇನು ನಮ್ಮ ಕೈಲಾದಷ್ಟು ಸೇವೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಅದು ಒಬ್ಬ ಜನಪ್ರತಿನಿಧಿ, ಜನಶಾ ಒಬ್ಬ ರಾಜಕಾರಣಿಯ ಕರ್ತವ್ಯ ಅಂತ ತಿಳ್ಕೊಂಡು ಕೆಲಸ ಮಾಡ್ಕೊಂಡು.
ಸರ್, ಈಗಿನ ಯುವಕರು ಯಾರು ಒಂದು ಈ ಒಂದು ರಾಜಕೀಯ ವ್ಯವಸ್ಥೆಗೆ ಬರ್ತಾ ಇದ್ದಾರೆ ಸರ್, ತಾವು ಒಂದು ಮೂವತ್ತು ವರ್ಷದ ಅನುಭವವುಳ್ಳ ರಾಜಕಾರಣಿ ಆಗಿರೋದ್ರಿಂದ ಅವರಿಗೆ ಒಂದು ಏನ್ ಸಂದೇಶವನ್ನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇವತ್ತಿನ ಯುವ ಪೀಳಿಗೆಗೆ ಇಂದಿನ ಆದರ್ಶ ರಾಜಕಾರಣಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಆದರ್ಶ ಆಗಬೇಕು. ಅಟಲ್ ಬಿಹಾರಿ ವಾಜಪೇಯಿ ಅವರಾಗಿರ್ಬೋದು, ಮನಮೋಹನ್ ಸಿಂಗ್ ಅವರಾಗಿರ್ಬೋದು, ಇಂದಿರಾ ಗಾಂಧಿಯವರಾಗಿರ್ಬೋದು, ಹಂಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಸರ್ದಾರ್ ವಲ್ಲಭಾಯ್ ಪಟೇಲು,
ಹ್ಮ್ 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 ಹ್ಮ್
ಇಂಥ ನೆಹರು ಅವರು, ಇವ್ರನ್ನೆಲ್ಲ ಆದರ್ಶವಾಗಿ ತಗೊಂಡು ಅವ್ರು ರಾಜಕಾರಣಕ್ಕೆ ಬರ್ಬೇಕು.
ಹ್ಮ್
ರಾಜಕಾರಣ ಇವತ್ತೇನಾಗಿದೆ, ರಾಜಕಾರಣದಲ್ಲಿ ಸಂಪಾದನೆ ಮಾಡೋಕ್ಕಷ್ಟೇ ರಾಜಕಾರಣ.
ಹ್ಮ್
ರಾಜಕಾರಣಕ್ಕೆ ಹೋದವರೆಲ್ಲ ಕೋಟಿಗಟ್ಟಲೆ ದುಡ್ಡು ಸಂಪಾದನೆ ಮಾಡ್ತಾರೆ, ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡಬೇಕು ಅನ್ನೋ ಏಮ್ ಇಟ್ಕೊಂಡು ರಾಜಕಾರಣಕ್ಕೆ ಬಂದು ಬರೋದಾದರೆ ದಯಮಾಡಿ ಯಾವ ಯುವಕರು ಅವರಿಗೆ ದುಡಿಯೋದಕ್ಕೆ ಬೇಜಾನ್ ಮಾರ್ಗಗಳಿದೆ, ಅದನ್ನು ಮಾಡ್ಕೊಳ್ಳಿ.
ಹ್ಮ್ ಹ್ಮ್.
ರಾಜಕಾರಣದಲ್ಲಿ ಹಣ ಗಳಿಸ್ಬೇಕು ಅಂತ ದಯಮಾಡಿ ಯಾರನ್ನು ಕೂಡ ಏಮ್ ಇಟ್ಕೊಂಡು
ಯಾಕಂದ್ರೆ ರಾಜಕಾರಣ ಅನ್ನಕ್ಕಂಥದ್ದು ಅದ್ರದ್ದು ಒಂದು ಇನ್ನೊಂದು ಹೆಸರು ಅಂತ ಹೇಳಿದ್ರೆ ಸಮಾಜ ಸೇವೆ ಅಂತ ಹೇಳಿ ರಾಜಕಾರಣಕ್ಕೆ ಇನ್ನೊಂದು ಅರ್ಥ. ಆ ಒಂದು ಸಮಾಜ ಸೇವೆ ರೂಪದಲ್ಲಿ ಬನ್ನಿ ಅಂತ ನಿಮ್ಮ ಒಂದು ಒಂದು ಈ ಸಂದೇಶ.
ಅಷ್ಟೆ.
ಸರ್, ಈಗ ಮುಂದಿನ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಒಂದು ಚುನಾವಣೆ ಬರಲಿದೆ. ಈ ವಿಚಾರದಲ್ಲಿ ನಿಮ್ಮ ಜನ ಈಗ ಒಂದು ಮಾತು ನಡೀತಾ ಇದೆ ನಿಮ್ಮ ಒಂದು ಹೋಬಳಿಯಲ್ಲಿ, ನಮಗೆ ಬಾಬಣ್ಣ ಅವರಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನೋಡ್ಬೇಕಂತ ಒಂದು ಆಸೆ ಇದೆ ಅಂತ. ಸರ್, ಪಕ್ಷ ಏನಾದರೂ ಗುರುಸಿ ನಿಮಗೆ ಒಂದು ಈ ಒಂದು ಸ್ಥಾನಮಾನ ಕೊಟ್ಟು ಕೆಟಗರಿ ಬಂದ್ರೆ ಈ ಒಂದು ಕ್ಷೇತ್ರದಲ್ಲಿ ನಿಮ್ಮ ನಡೆ ಯಾವ ರೀತಿ ಇರುತ್ತೆ?
ಇಲ್ಲ, ನಮ್ಗೆ ಅಲ್ಲಿ ಕ್ಯಾಟಗರಿ ಬರೋದಿಲ್ಲ. ನಮ್ಮಲ್ಲಿ ಜಿಲ್ಲಾ ಪಂಚಾಯತಿ ಆಕಾಂಕ್ಷಿ ಅಂತೂ ನಾನಲ್ಲ, ತಾಲೂಕು ಪಂಚಾಯತಿಗೆ ನಿಂತ್ಕೊಂಬೇಕು ಅಂತಿದೆ.
ಹ್ಮ್ ಹ್ಮ್
ತಾಲೂಕು ಪಂಚಾಯತಿ ಕ್ಯಾಟಗರಿ ಬಂದರೆ ಆಗುತ್ತೆ, ಕ್ಯಾಟಗರಿ ಆಗೋದಿಲ್ಲ ಮೋಸ್ಟ್ಲಿ ನನಗನ್ನಿಸ್ದಂಗೆ.
ಹ್ಮ್ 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 ಕ್ಯಾಟಗರಿ ಬಂದ್ರೆ ಸರ್ ಒಂದು
ಕ್ಯಾಟಗರಿ ಬಂದರೆ ತಾಲೂಕು ಪಂಚಾಯತಿ ಸ್ಪರ್ಧೆ ಮಾಡ್ತೀವಿ.
ಹ್ಮ್
ಜಿಲ್ಲಾ ಪಂಚಾಯತಿಗೆ ನಮ್ಮ ಗಂಗರಂಗಣ್ಣವರು ನಮ್ಮ ನಮ್ಮ ನಾಯಕರು ಇನ್ನೊಬ್ರು ಇದ್ದಾರೆ, ಅವ್ರನ್ನ ನಿಲ್ಲಿಸ್ಬೇಕು ಅಂತ ಮಾಡಿ.
ಹ್ಮ್ ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮ ಮನೆತನಕ್ಕೆ ಮೂರು ಬಾರಿ ಒಂದು ಸದಸ್ಯರಾಗ ಅವಕಾಶ ಅವಕಾಶ ಮಾಡಿಕೊಟ್ರಿ. ಇನ್ನೊಂದು ಬಾರಿ ಈ ಕಾರಣಾಂತರದಿಂದ ಎಲ್ಲೋ ಒಂದ್ ಕಡೆ ಇದ್ದಾಯ್ತು. ಅವರಿಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ, ಏನ್ ಕೇಳಕ್ ಇಷ್ಟಪಡ್ತೀರಾ?
ನಮ್ಮ ಗ್ರಾಮದ ಜನ
ಹ್ಮ್
ನಮ್ಮನ್ನು ಯಾವತ್ತೂ ಕೈ ಬಿಟ್ಟಿಲ್ಲ.
ಹ್ಮ್ ಹ್ಮ್
ಅವರು ನಮ್ಮ ತಟ್ಟೆಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ನಮ್ಮ ಬ್ಲಾಕ್ ಜನ. ಹಾಗಾಗಿ ನಾನು ಅವರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ.
ಹ್ಮ್ ಹ್ಮ್.
ಮುಂದಿನ ದಿನಗಳಲ್ಲಿ ಅವ್ರ ಸೇವೆ ಯಾವತ್ತೂ ಕೂಡ ನನ್ನ ಶಕ್ತಿ ಇರೋ ತನಕ ಮಾಡ್ತೀನಿ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದಗಳು.
Thank you.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Ramanagara ಜಿಲ್ಲೆಯ ನೆಲಮಂಗಲ ವಿಧಾನಸಭಾ ಮತಕ್ಷೇತ್ರದ ಸೋಲೂರು ಹೋಬಳಿಯಲ್ಲಿ ಸೋಲೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ, ಈಗ ತಟ್ಟೆಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಎನ್ ಆರ್ ಶರ್ಮಾ ಯಾನೆ ಬಾಬಣ್ಣ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮ್ಗೆ. ಜೈ ಹಿಂದ್, ಜೈ ಕರ್ನಾಟಕ.